ಏನ್ರ ತರ್ತೀನಿ ಅಂದ್ರ ತರ್ತೀನಿ ಅಂದ್ರ ನಿನ್ನ ಸಲುವಾಗಿ ಮಾಡ್ಲಾಕತ್ತೀನಿ ಎಲ್ಲ. ಹ್ಮ್ ಬಾ ತಿನ್ ಬೇಡ, ನಿನಗೂ ತರ್ತೀನಿ ನಿಂದ್ರು. ನೀ ತಿಂದ್ರ ನನಗೆ ಕೊಡ್ತಿ ಹಾಲ. ಹ್ಮ್ ಅಂದ್ರ ನಾ ತಿನ್ಬೇಕಾತ, ನಿನಗಂದ್ರ ಹಾಕ್ತೀನಿ ಅಂದ್ರು.
ಕಲ್ಯಾಣಿ, ಅರ್ಜೆಂಟ್ ಬಾ ಅಂದಿ ಯಾಕ?
ಸ್ವಲ್ಪ ಕೆಲ್ಸ ಅದ, ಹೋಗಿ ಬರಮ್ ನಡಿ.
ಕೆಲಸ? ಅಂಥದ್ದೇನೈತಿ ಕೆಲಸ?
ಹೇಳ್ತೀನಿ ನಡಿಯಲ್ಲ.
ಸರಿ ಕುಂದ್ರ ಹೋಗಮ್ಮ.
ಸೌದಿ ಸೆ ಇನ್ನ ಈಗ ಆಯಾ ನಮ್ಮ ಮಾವ ಹಾನ ಇಲ್ಲ. ಮಾಮ್ ಮಾಮ ನಿನ್ಗೋಸ್ಕರ ಗೋಲ್ಡ್ ಬಿಸ್ಕೆಟ್ ಲಾಯ. ಹೇ ಮಾಮ್ಸ್, ಮಾಮ ತಡಿ ತಡಿ ನಿಂದ್ರು.
ಯಾವ್ದು ಮರಿದು?
ಮಾಮ ಮಾಮ ತಡಿ ತಡಿ, ರುಕೋ ರುಕೋ.
ಯಾರೀ ನೀವು?
ಮಹೇಶ್ ಮಾಮ, ನೀನ್ ಹಳೆಯ.
ಯಪ್ಪೋ ಹಳೆ ದೇವ್ರು, ಎಲ್ಲಿ ಏನ್ ಸುದ್ದಿ, ಏನ್ ನಿಮ್ಮ ಬಟ್ಟಿ, ಏನ್ ನಿಮ್ಮ ಆಕಾರ? ನಾಲ್ಕು ವರ್ಷ ಆಯ್ತು ಎಲ್ಲಿ ಊರಾಗ ಕಾಣ್ಲೇ ಇಲ್ಲ.
ಮಾಮ ಮಾಮ ತೂ ಹೇಳ್ದಂಗೆ ದೊಡ್ಡ ದೊಡ್ಡ ಎರಡು ಶಿಪ್ಪಿಂಗ್ ಕಾಂಪ್ಲೆಕ್ಸ್ ತಗೊಂಡೇನಿ, ಬಂಗಾರಕ ದುಕಾನ್ ಬಿ ತಗೊಂಡೇನಿ ಮಾಮ.
ಅಬ್ಬಾ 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 ಅಬ್ಬಾ, ಎಷ್ಟರ ಗಳಿಸಿದ್ವು ಹಳೆಯ. ಹೆಂಗ ಶಿಪ್ಪಿಂಗ್ ಕಾಂಪ್ಲೆಕ್ಸ್ ತೊಂಡಿ, ಹೆಂಗರೆ ಗಳಿಸ್ದಿ.
ಮಾಮ ಅದೆಲ್ಲ ತಗೊಂಡು ತೂ ಕ್ಯಾ ಕರ್ತೆ? ಕಹಾ ಹೇ ತುಮಾರ ಮಗಳು ಕಲ್ಯಾಣಿ?
ಲೇ, ನನ್ನ ಮಗಳು ಕಲ್ಯಾಣ ಅಕ್ಕಿ ಎಲ್ಲಿ ಶೀಟ್ಯಾಗಾಳ, ಕಾಲೇಜ್ ಕಳಕ್ ಹೋಗ್ಯಾಳಕಿ.
ಸಿಟಿಗೆ ಹೋಗ್ಯಾಳ? ಬುಲಾ ಮಾಮ ನಿನ್ ಮಗಳಿಗೆ ಜಲ್ದಿ ಜಲ್ದಿ ಇಬ್ಬರಿಗೆ ಶಾದಿ ಮಾಡ್ಬಿಡು, ಇಬ್ರು ಸೇರಿ ದುಬೈ ಹೋಗ್ಬಿಡ್ತೀವಿ.
ಲೇ ಮಗನೇ ಪರ್ಷ, ದುಬೈಕ್ ಹೋತಾನತ್ತ ಮಗ, ದುಬೈಕ. ನನ್ನ ಮಗಳು ಮೊದಲು ಸಣ್ಣಕ್ಕಿದ್ದಳು, ನನ್ನ ಮಾತ ಕೇಳ್ತಿದ್ದಳು. ಈಗ ಎಲ್ಲಿ ಕೇಳ್ತಾಳ? ದೊಡ್ಡಕ್ಕಾಗಿ ಕಾಲೇಜ್ಗೆ ಹೋಗ್ಯಾಳಲ್ಲಿ. ನನ್ನ ಮಗಳ ಮನಸ್ಸು ಗೆದ್ದ ಬಳಕ ಅವಾಗ ಅಕ್ಕಿ ಬಂದ್ ಅನ್ಬೇಕು, ಯಪ್ಪಾ ನಾ ದುಬೈ ಮಾಮಾಗೆ ಲಗ್ನ ಆತೀನಿ, ನಾ ದುಬೈ ಮಾಮಾಗೆ ಲಗ್ನ ಆತೀನಿ, ಅವಾಗ ನಿನ್ನ ಲಗ್ನ ಮಾಡ್ತೀನಿ ಒಲೇನಾ.
ಮಾಮ ಮಾಮ, ನಿನ್ ಮಗಳ ಕಲ್ಯಾಣಿ ಅಲ್ಲಿ, ನಾನು ಇಲ್ಲಿ, ನಾ ಹೆಂಗ್ ಗೆದ್ಬೇಕು ಮನಸ್ಸ? ಕಳ್ಸು ತೆರಿ ಬೇಟಿ ಕಲ್ಯಾಣಿಕು, ನಾ ಹೆಂಗ್ ಮನಸ್ಸು ಗೆಲ್ಲಿತೀನಿ ನೋಡು.
ಕರೆಸ್ತೀನಿ. ನೀ ಎಷ್ಟು ದುಬೈ ಒಳಗ್ ಗಳಿಸಿದಂದ್ರೆ ನಾ ಕರೆಸೇ ಕರೆಸ್ತೀನಿ.
ಮಾಮ, ನಾನು ಹೋಗಿ ಬರ್ತೀನಿ, ಹಂಗೆ ಶಾದಿಗೂ ರೆಡಿ ಮಾಡು.
ಹ್ಮ್. ಅಲ್ಲ ಮಗನ, ಹೋಗ್ಬಾನಿ, ಕರೆಸ್ತೀನಿ ನಾನು.
ಅಬ್ಬಾ ಅಬ್ಬಾ, ಅನ್ನಪೂರ್ಣ.
ಹೌದು ಬಾ.
ಇಲ್ಲೇ ಕರ್ಕೊಂಡ್ ಬಂದಿದೆ?
ಒಳಗ್ ಬಾ ಮೊದ್ಲು.
ಬಟ್ಟಿ ತಗೋತೇನ್ ನೀ?
ಮೊದ್ಲು ಬಾದ್ರು ಬಾ ಮೊದಲು ಒಳಗ್.
ನಡಿ.
ಬಾ.
ಮೊನ್ನೆ ತಗೊಂಡಿಯಲ್ಲ, ಮತ್ತ ಖರ್ಚು ಮಾಡದೆ.
ಜಲ್ದಿ ಬಾ ಸುಮ್ಮ.
ನಮಸ್ಕಾರ ರೀ. ಕಲ್ಯಾಣಿ ನೋಡ್ ಜಲ್ದಿ.
ನೋಡ್ಲತ್ತೀನಿ ಬಾ. ಇದ್ ಚಲೋ ಅದಲ್ಲ?
ಏ ಬೇಡ.
ಏ ವಾವ್, ಇದು.
ಯಾವ್ದು? ಏ ಚಂದಿಲ್ಲ ಬಿಡು, ಇದೇನ್ ಮಾಡ್ತಿ?
ಸುಮ್ಮನೆ ಹ್ಮ್ ಚಲೋ ಅನ್ಸ್ತದಲ್ಲ?
ಹಿಂತಿರುಗು.
ಏ ನನಗ್ಯಾಕ ನೀ ತಗೋತ್ ನಾ ಹೇಳ್ತೀನಿ.
ಬಿಲ್ ನಾ ಪೇ ಮಾಡ್ತೀನಿ ಆಯ್ತಾ? ಸುಮ್ಮನೆ ತಗೋ.
ಪ್ಯಾಂಟ್ ಅದಕ್ಕ ಸಾಕು, ಶರ್ಟ್ ಸಾಕು. ತೋರ್ಸಣ
ತರ್ಟಿ ಫೋರ್.
ಅಣ್ಣ, ಚಲೋ ತೋರ್ಸ, ಭಾರಿ ಇರ್ಬೇಕು ಮತ್ತೆ ಪ್ಯಾಂಟ್.
ಚಲೋ ಅದ ಅಲ್ಲ?
ಚಲೋದ್ ಬಿಡು, ನಡೀತೈತಿ.
ನಿಂಗೆ ಇಷ್ಟ ಆಯ್ತಾ?
ಏ ನನ್ ನಿನಗೆ ಇಷ್ಟ ಇದ್ರೆ ನನಗೆ ಇಷ್ಟ ಇದ್ದಂಗೆ. ಚಲೋ ಆತು ಪ್ಯಾಕೆಟ್ನು. ಇರ್ಲಿ ಬಿಡೋಣ, ಕೊಡು. ಇರ್ಲಕ್ಕಿಲ್ಲ
ಇಷ್ಟಪಟ್ಟು ತಗೋ, ಇರ್ಲಿ ಬಿಡಲ್ಲ ಅಣ್ಣ ಅಲ್ಲ.
ಮತ್ತೆ ನನಗೆ ಇಷ್ಟ ಆಯ್ತು ಅದು ಹೇಳ ನನಗೆ.
ಹ್ಮ್ ಅದ ನಿಂಗ?
ಆಯ್ತು ನಡಿ ಮತ್ತೆ. ನನಗೆ ಓಕೆ, ನೀ ನಿನಗೆ ಓಕೆ ಅಂದ್ರೆ ನನಗೆ ಓಕೆ.
ಹ್ಮ್ ಆಯ್ತು. ಇದೆರಡು ಪ್ಯಾಕ್ ಮಾಡು.
ಸಾವಿರ ರೂಪಾಯಿ ಸರಿ ತಗೋರಿ, ನಾ ಮಾಡ್ತೀನಿ.
ನಾನು ಮಾಡ್ತೀನಿ ಸರಿ.
ನೀ ಯಾಕೆ ಮಾಡ್ತೀನಿ? ನಾ ಮಾಡ್ತೀನಲ್ಲ.
ನಾನು ಮಾಡ್ತೀನಿ ಅನ್ಲತ್ತೀನಲ್ಲ. ಬೇಬಿ ಸೈಡ್ ಹಾಕು ಒಂದು ನಿಮಿಷ, ಅಪ್ಪ ಕಾಲ್ ಮಾಡ್ಲತ್ತಾರ.
ಯಾಕ
ಗೊತ್ತಿಲ್ಲ ನಂಗೂ, ಇರು.
ಯಾಕಚ್ಚ ನಿಮ್ಮಪ್ಪ ಈಗ?
ಗೊತ್ತಿಲ್ಲ, ಕಾಲ್ ಮಾಡಿ ಕೇಳ್ತೀನಿ ಬಾ.
ಏ ಕೆಲಸ ಬಗ್ಸಿಲ್ಲ ತಗೋ ಅವನಿಗೆ.
ಆವಾಜ್ ಮಾಡಬೇಡ ನೀ, ಸುಮ್ಮನಿರು. ಹಲೋ ಅಪ್ಪ,
ಹಲೋ ಮಗಳೇ, ಎಲ್ಲಿದೀವ?
ಕಾಲೇಜ್ ಬಂದಿದ್ದೆ ಅಪ್ಪ, ಕ್ಲಾಸ್ ಒಳಗಿದ್ದೇನೆ.
ಕ್ಲಾಸ್ನಾಗದೀವ. ಯಾಕೆವ ನನಗೆ ಮರ್ತೆ ಬಿಟ್ಟೇನ ಯವ್ವ? ಹೊಟ್ಟೆ ಫೋನ್ ಇಲ್ಲ, ಊರಿಗೆ ಬರೋದಿಲ್ಲ, ಯಾಕವ್ವ ಹಿಂಗ್ಯಾಕ್ ಮಾಡಕತ್ತಿ?
ಹಂಗೆ ಹಾಗೇನಿಲ್ಲ ಅಪ್ಪ, ಸ್ವಲ್ಪ ಕ್ಲಾಸಸ್ ಇದ್ವು ಮತ್ತು ಎಕ್ಸಾಮ್ ಸಮೀಪವಲ್ಲ, ಅದಕ್ಕೆ ಹಚ್ಚಿಲ್ಲ ಫೋನ್.
ಏ ಏನ್ ಓದ್ತೀರವ್ವ ನೀವು, ನನಗೆ ಮರ್ತೆ ಬಿಟ್ಟಿರಿ. ಇಷ್ಟ ನಿಮ್ಮದು ಓದೋದು?
ಹಂಗ್ಯಾಕೆ ಅನ್ಕೋತೀಯಪ್ಪ, ಬರ್ತೀನಿಲ್ಲ ಸುಟ್ಟಿ ಕೊಟ್ಟಾಗ.
ಸಾಲಿ ಸಾಲಿ ಕಾಲೇಜ ಅನ್ಕೊಟ್ಟ ನನಗೆ ಮರ್ತು ಬಿಟ್ಟಿ ನೋಡವ. ತಂದೆ ಅನ್ನೋದೇ ನಿಮಗೆ ಅರು ಇಲ್ಲ. ಈಗ ನಾಳೆ ಶನಿವಾರ ಐತಾರ, ಎರಡು ದಿನ ಸೂಟಿ ಇರ್ತಾವ.
ಹಾಂ
ಆ ಸೂಟ್ಯಾಗ ಒಂಜರ ಊರಿಗಾರ ಬಂದ್ ಹೋಗ ಯವ್ವ, ಭಾಳ ದಿನ ಆಯ್ತು ನಿನ್ನ ಮುಖ ನೋಡಿಲ್ಲ.
ಅಪ್ಪ, ಅದು ಎಕ್ಸಾಮ್ ಸಮೀಪ ಬಂದವಲ್ಲ, ಎಕ್ಸ್ಟ್ರಾ ಕ್ಲಾಸಸ್ ಇಟ್ಟಾರ ಅದಕ್ಕೆ.
ಏ ಎಕ್ಸ್ಟ್ರಾ ಕ್ಲಾಸಸ್ ಸೋಮವಾರದಿಂದ ಚಾಲು ಆತವ, ನೀವು ಮಾಡ್ಕೋರಿ. ಶನಿವಾರ ಐತಾರ ಎರಡು ದಿನ ಬಂದ್ ಹೋಗ್ಯವ, ಬರೇ ಮಾರಿ ನೋಡ್ತೀನ ಯವ್ವ.
ಆಯ್ತಪ್ಪ, ಎಕ್ಸಾಮ್ ಮುಗಿಸ್ಕೊಂಡು ಬರ್ತಿದ್ದೆ ಅಲ್ಲ, ಎಕ್ಸಾಮ್ ಸಮೀಪವ ಅದಕ್ಕೆ.
ಇನ್ನ ಎಲ್ಲಿ ಏನ್ ಸುದ್ದಿ ಎಕ್ಸಾಮ್ ಅಲ್ಲಿ ತನ ಯಾಕವ ಸುಮ್ಮನೆ ಎರಡು ದಿನ ಬಂದ್ ಹೋಗು ಸುಮ್ಮ ಊರಿಂದ. ಈಗ ಜರ ವಾತಾವರಣ ಬ್ಯಾರೆ ಆತವ, ಬಂದ್ ಹೋಗ್ಯವ. ನಾನು ಜರ ಭಾಳ ದಿನ ಆಯ್ತು ನಿನ್ನ ಮಾರಿ ನೋಡಿಲ್ಲ.
ಹ್ಞೂ
ಬರ್ತೀಯವ?
ಆಯ್ತಪ್ಪ, ಬರ್ತೀನಂತ.
ಹಾ, ನನ್ನ ಶಾಣೆ ಕೂಸ, ಬಂದ್ ಹೋಗವ.
ಹ್ಞೂ
ಹೌದು.
ಕಲ್ಯಾಣಿ ಏನಂತ ನಿಮ್ಮಪ್ಪ?
ಊರಿಗೆ ಬಾ ಅಂತ ಅಪ್ಪ, ಎರಡು ದಿನ.
ಏ ಈಗ ಯಾಕ?
ಭಾಳ ದಿನ ಆಯ್ತಲ್ಲ ನೋಡ್ಲಾರ್ದೆ, ಅದಕ್ಕೆ ಬಾ ಅಂತ ಫೋನ್ ಹಚ್ಚಾರ.
ಆಯ್ತು ತಗೋ, ಹೋಗ್ಬಾ, ನಂದು ಕೆಲಸ ಅದ, ಒಂದ್ ಎರಡು ದಿನ ನಾನು ಕೆಲ್ಸಕ್ಕೆ ಹೋಗ್ತೀನಿ ಮತ್ತೆ.
ಹೋಗಿ ಬರ್ಲಿ?
ಹ್ಞೂ ಹೋಗ್ಬಾ ಮತ್ತೆ. ಯಾಕ?
ನೀನು ಬಾ ಅಲ್ಲ.
ನಾ ಬರ್ಬೇಕಾ?
ಹಾ.
ನಾ ಬಂದ್ರೆ ನಿಮ್ಮ ಅಪ್ಪ ಹೊಯ್ಕೋತಾನ. ನಾ ಲವ್ ಮಾಡೋದು ಗೊತ್ತೇ ಇಲ್ಲ ನಿಮ್ಮ ಅಪ್ಪಗ.
ಮತ್ ನಿಂಗ್ ಬಿಟ್ಟು ಎರಡು ದಿನ ನಾ ಹೆಂಗ್ ಹೋಗ್ಲಿ?
ಎರಡ್ ದಿನ ಏನಾತು ತಗೋ, ಹೋಗ್ ಬಾ.
ಇಲ್ಲ, ನೀನು ಬಾ ನನ್ ಜೊತೆಗೆ.
ನಾ ಬರ್ಬೇಕಾ? ಏ ಮೊದ್ಲೇ ನಿಮ್ಮ ಅಪ್ಪದು ಸುಮಾರು ಬಾಳ ಆಗಲ್ಲ, ಬರ ನನಗ.
ಹ್ಮ್. ಬಾ ಅಲ್ಲ ಪ್ಲೀಸ್, ನಾ ಅಡ್ಜಸ್ಟ್ ಮಾಡ್ತೀನಂತ ಎಲ್ಲನೂ ಗೊತ್ತಾಗ್ಲಾರ್ದಂಗೆ ಬೇಕಿದ್ರೆ. ಹಾ ಬೇಬಿ, ಒಂದ್ ಕೆಲಸ ಮಾಡಮ್ಮ ಬೇಕಿದ್ರೆ.
ಏನ್ ಕೆಲಸ ಮಾಡ್ತಿ?
ಆ, ನೀ ನನ್ ಜೊತೆ ಬಾ, ನೀ ನನ್ನ ಫ್ರೆಂಡ್ ಇದ್ದೀಯ ಅಂತ ಹೇಳ್ತೀನಪ್ಪ, ಗೊತ್ತಾಗಲ್ಲ ಆಯ್ತಾ?
ಹ್ಮ್. ಏ ಗೊತ್ತಾಗಂದ್ ಮತ್ತ ಏನ ಅಂತಾರಲ್ಲ.
ಬಾ ಅಲ್ಲ ಪ್ಲೀಸ್.
ನಾ ಬರ್ಬೇಕಾ ಮತ್ತೀಗ?
ಹಾ.
ಏ ವಲ್ಲವನ.
ಅಂದ್ರೆ ನಂಗೆ ಬಿಟ್ಟಿರ್ತಿ ಎರಡು ದಿನ ನೀನು?
ಎರಡ್ ದಿನ ಏನಾಗ್ತದ ಹೇಳು?
ಅದೆಲ್ಲ ಗೊತ್ತಿಲ್ಲ ನಂಗೆ, ನೀ ಬರ್ಬೇಕು ಜೊತೆಗೆ.
ಏ ವಲ್ಪನ ಗೊತ್ತಿರ್ತದ, ಮತ್ತೆ ಸುಮ್ನೆ ಇದು ಮಾಡ್ತಾನೆ ನಿಮ್ಮ ಅಪ್ಪ.
ನಡಿ, ನೀ ನನ್ನ ಜೊತೆಗೆ ಬಾ ಸುಮನ್.
ಏ ಹೋಗ್ಬಾಲ ಎರಡ್ ದಿನ.
ಗೊತ್ತಾಗಲ್ಲ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ ಬಾ.
ಏ ಅವನು ದೊಡ್ಡ ಕ್ರಿಕೆಟ್ ಐತಲ್ಲ ಮರ ಹಾಕಿದು. ನನ್ನ ಮಾತು ಕೇಳು, ಬೇಡ, ಸುಮ್ನೆ ಇದು ಮಾಡ್ತಾನೆ ನಿಮ್ಮ ಅಪ್ಪ.
ಇಲ್ಲ ನಡಿ ನೀನು ಸುಮ್ಮನ.
ನಾಳೆ ಮತ್ತೆ ಮದುವೆ ಪ್ರಾಬ್ಲಮ್ ಆತ್ ನೋಡು.
ಆಗಲ್ಲ, ನಾ ಇದೀನಲ್ಲ.
ಹ್ಮ್.
ಹ್ಮ್, ನಂಗೆ ನಂಬು.
ಮಾಮ, ನಿನ್ ಮಗ ಕಲ್ಯಾಣಿಗೆ ನಾನೇ ಹೀರೋ, ಆಕೆನೇ ನನ್ನ ಹೀರೋಯಿನ್.
ಅಲ ಮಗನ, ಮೊದಲಕ್ಕಿನ ಮನಸ್ಸರಿ ಗೆದಿಯೋ ಲೇ, ಅವಾಗ ನೀ ಹೀರೋ ಆಗಕತ್ತಿ. ನಾನೇ ಹೇಳ್ತೀನಿ ನೀ ಹೀರೋಣಿ ಆಗವ ಅಂತ ಹೇಳಿ. ಮನಸ್ಸು ಗೆದ್ದದ ಕಲಿ ಮೊದಲ. ಮಗ ಹೀರೋ ಆತನತ್ ನೋಡ್ ಹೀರೋ. ಏನ್ ಮಾಡ್ತಿ?
ಸ್ಟಾರ್ಟ್ ಮಾಡ್ರಿ.
ನೋಡು, ಅಲ್ಲಿ ಹೋದ್ಮೇಲೆ ಮನ್ಯಾಗ ನಾವಿಬ್ರು ಲವರ್ಸ್ ಅಂತ ಹೇಳಿ ಗೊತ್ತಾಗತ್ಲೆ ಮಾಡ್ಬೇಡ ಆಯ್ತಾ?
ಏ ಮಾಡಲ್ ತಗೋ. ಮತ್ ನೋಡು.
ಮತ್ತೇನಾದ್ರೂ ಕಾರ್ಬಾರ್ ಹಚ್ಕೋತ್ ಕೂಡಂಗಿದ್ದಿ ಮತ್ತೆ.
ಇಲ್ಲ ಮತ್ತ ನಿಮ್ಮ ಅಪ್ಪ ಗೊತ್ತಾಗಿ ಕಾಲ್ ಮರ್ಯಾಗಲ್ಲ ಮತ್ ನಂದು. ಹ್ಮ್
ಹಂಗ್ ಮಾಡ್ಬೇಡ ಅಲ್ಲ, ನೀ ಗೊತ್ತಾಗತ್ಲೆ ಸುಮ್ನೆ ಇರು ನಾರ್ಮಲ್.
ಹೌದ್, ಮತ್ ಏನೋ ಅಂತಾರ.
मामा मामा, ये कौन है हरामखोर हमारा कल्याणी के साथ आए?
ನನಗೇನೋ ಗೊತ್ತ ಅಲ್ಲೇ, ನನಗೇನೋ ಗೊತ್ತ. ನಾನು ಇನ್ನ ನೋಡಕತ್ತೀನಿ ಈ ಮಗ ಯಾರು ಅನ್ನೋದು.
ಆರಾಮದಿ?
ಏ ಆರಾಮದಿನವ ಮಗಳೇ ಕಲ್ಯಾಣಿ. ಇವ ಯಾರು?
ಇವ ನನ್ನ ಕ್ಲಾಸ್ಮೇಟ್ ಅಪ್ಪ, ಇಬ್ರು ಒಂದೇ ಕ್ಲಾಸ್ ಒಳಗ್ ಓದ್ತೀವಿ.
ಕ್ಲಾಸ್ಮೇಟ?
ಹ್ಮ್, ನನ್ನ ಫ್ರೆಂಡ್ ಗೆಳೆಯ.
ಗೆಳೆಯ ಇವ?
ಹಾ.
ಫ್ರೆಂಡ ಇವ, इसको छोड़ेगा नहीं, कुटेगा कुटेगा कुट कुट कुटेगा.
ಯಾ ಮಗನ ಗೆಳೆಯ ಇವ, ಗೆಳೆಯ ಮಗನೇ.
ಇವ ಗೆಳೆಯ ಮಗನೇ, ಗೆಳೆಯ ಇವ.
ಅಪ್ಪ ಹಿಂಗ್ಯಾಕ್ ಮಾಡ್ಲತ್ತೀರಿ ನೀವು?
ಇವ
ಮೊದ್ಲೇ ಅವ ಸೂಕ್ಷ್ಮ ಅದಾನ, ಅಂಜತಾನ.
ಸೂಕ್ಷ್ಮನ ಇವ, ಸೂಕ್ಷ್ಮ.
ಮೊದ್ಲಪ್ಪ ನೀವು ಕುಂದ್ರಿ.
ನಾ ಕುಂದ್ರಲಿ ಅವ?
ಹ್ಮ್.
ಕುಂದ್ರಳೆ. ಗೆಳೆಯ ಅಂತ ಗೆಳೆಯ. ಏಯ್, ಏನು ನಿನ್ನ ಹೆಸರು?
ನನ್ನ ಹೆಸರ ಬಡ್ಕಲ್ರಿ.
ಬಡ್ಕಲ?
ಹಾ.
ನಿಮ್ಮ ಅಪ್ಪನ ಹೆಸರು?
ರಾಚೋಟಪ್ಪ ರೀ.
ಯಾರಿಗ್ ಚೋಟಪ್ಪ ಅಂದಿ?
ಏ ನಿಮಗಲ್ರಿ, ಏ
ಏ ಬಿಡು ಹೋಲೆ,
ನೀ ಚೋಟಪ್ಪ, ನಿಮ್ಮ ಅಪ್ಪ
ಚೋಟಪ್ಪ ಅಲ್ರಿ.
ಏ ಬಿಡು ಹೋಲೆ, ಏ ಬಿಡು ಹೋಲೆ,
ಚೋಟಪ್ಪ.
ಏ ಅಲ್ರಿ.
ಬಿಡು ಮಾವ, ನನಗೆ ಚೋಟಪ್ಪ ಆತ ನೀವ.
ನಿಂದ್ರ. ನಿನಗಲ್ವಲೆ, ನಿನಗಲ್ವಲೆ, ಸಮಾಧಾನ ಜರ, ಸಮಾಧಾನ ಸಮಾಧಾನ. ಯಾಕೆ ಹಾರಾಡಕತ್ತಿ? ಸಮಾಧಾನ ಒಲೆ, ಸಮಾಧಾನ.
ಯಾಕ್ ಮಾಮ, ನನಗೆ ಚೋಟಪ್ಪ ಆತನ ಮಗ.
ಏಯ್ ಹುಚ್ಚಪ್ಪ, ಅವ್ರ ಅಪ್ಪನ ಹೆಸರು ರಾಚೋಟಪ್ಪ.
ಹೇಳ್ರಿ ಹಂಗ.
ನಿನಗ ಚೋಟೆ ಅಂದಿಲ್ಲ ಒಲೆ. ಯಾವಾಗ ತಿಳ್ಕೊತಿ? ದುಬೈದಾಗ ಹಿಂಗೆ ಮಾಡ್ದೆ ನಾನು.
ಕಲ್ಯಾಣಿ ಯಾರು?
ಸುಮ್ಮನ್ ಕೂಡ್ರಿ ಇಬ್ಬರು. ಏನ್ ಹಚ್ಚಿರಿ? ಅವ್ರ ಅಪ್ಪನ ಹೆಸರೇ ಅದ ಅದ ನಿಮ್ಗೆ ಹೇಳಿಲ್ಲ ಅವ್ರು.
ಹೇಳಪ್ಪ.
ನಾ ನಾ ಅದೇ ತಿಳಿಸಿ ಹೇಳಕತ್ತೀನಿ.
ತಿಳಿಯಲ್ಲ, ಇಷ್ಟು ದೊಡ್ಡವ್ರಾಗ್ಯಾರ.
ಸಮಾಧಾನ ಒಲೆ, ನನಗೂ ಬೈಸಿಡ್ತೀವಿ ಒಲೆ.
ಬಾ ಬೇಬಿ, ನೀ ಫ್ರೆಶ್ ಆಗಾಕತ್ತಿ ಅಂತ.
ಕಲ್ಯಾಣಿ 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 ಕಲ್ಯಾಣಿ.
ಹ್ಮ್.
ಮಾಮ, ಯಾರ್ ದಿನ ಆಯ್ತು ನಿನ್ ಮಗಳು ಬಂದು ನನ್ನ ಮಾರಿನೇ ತೋರ್ಸೋದಾಗ್ಯಾಳ.
ಹಾ. ಲೇ, ಅವ ಸಂಕಟ ಬಂದಾನಲ್ಲ, ಯಾರ ಯಾರವ ದೋಸ್ತತ್ತಲ್ಲ, ಅವನ್ ದೋಸ್ತ ಬಡ್ಕಲ.
ಬಡ್ಕೋದ ಬಡ್ಕೋದ
ಹಾ, ಅವ ಯಾರ ಅನ್ನೋದು ಮೊದಲು ಕಂಡು ಹಿಡಿಬೇಕು.
ಹಿಡಿ ಮತ್ತ ಪಟ್ನೆ ನಾ ಇದು
ನೀ ಹಿಡಿಬೇಕು ಅದೇ. ಹಿಂದರಗಾಡಿಸಿ ನಿನ್ನ ಬಗ್ಗೆ ವಿಚಾರ ಮಾಡ್ತೀನಿ ಮಗನೇನ.
ಹೌದು, ಕಂಡು ಹಿಡಿತೀನಿ
ಯಾರು, ಏನು, ಎಲ್ಲಿಂದ ಬಂದ, ಎದಕ್ ಬಂದ, ಯಾಕ ನನ್ನ ಮಗಳು ಕರ್ಕೊಂಡ್ ಬಂದಳ, ಅದು ನನಗ ಬೇಕು.
ಈ ಮಗನಿಗೆ. ನಾ ಕಂಡು ಹಿಡ್ದೆ ಹಿಡಿತೀನಿ, ಯಾರಿವ ಅಂತ ಹೇಳಿ ಕಂಡು ಹಿಡಿತೀನಿ, ಬಿಡಂಗಿಲ್ಲ.
ಹಾ, ಅವಾಗ ನಿನ್ನ ಬಗ್ಗೆ ನಾ ವಿಚಾರ ಮಾಡ್ತೀನಿ ಮಗನೇ.
ಆಯ್ತು ಮಾಮ, ನಾ ಕಂಡು ಹಿಡ್ದೆ ಹಿಡಿತೀನಿ.
ಹಾ, ಅಲ್ಲೋಲೇ, ಅವ ಯಾರನ್ನೋದು ಹೆಂಗ್ರ ಕಂಡು ಹಿಡಿಬೇಕತ್ತಿನ?
ಮಾಮ ಮಾಮ, ನೀ ಸುಮ್ಕೊಂಡ್ರು, ನನ್ನ ಬಳಿ ಒಂದು ಐಡಿಯಾ ಅದ.
ಹಾ, ಏನ್ ಒಲೇದು ಐಡಿಯಾ?
ನನ್ನ ಬಳಿ ಒಂದು ದುಬೈದು ದಾರುದ್ ಬಾಟ್ಲಿ ಅದ, ಅವನಿಗೆ ಕುಡ್ಸಮು, ಕುಡಿಸ್ತೀನಿ ಮಗನಿಗೆ.
ಹಾ ಹಾ ಹ್ಮ್ ಹ್ಮ್ ಹಾ, ಆ ಮಗನ ಬಾರಿ ಮಾಡಿದೆ ಐಡಿಯಾ.
ಯಾರವ ಹಾ ಕುಡ್ಸಮು ಅವನಿಗೆ, ಫುಲ್ ಕುಡ್ಸಮು.
ಈಗ ಹಂಗಾದ್ರ ಒಂದ್ ಕೆಲಸ ಮಾಡು, ಮಾಡ ತಯಾರಿ ಇವತ್ತ ಆ ಮಗನಿಗೆ.
ಅಯ್ಯೋ ಏ ಮಾಡಮು, ಫುಲ್ ಕುಡಿಸಿ ಬಿಡಮು.
ಈಗ ಇರ್ಲಿ, ಅಟ್ ಮಾಡನಿ ಬಾರುಲೆ, ಮಾಡಮ್ ಎಲ್ಲ ತಯಾರಿ. ಅವನು ಬಾ ಅವನು.
ಏ ಮಾಮ, ಹಿಂದ್ಯಾಕ ಒಗತಿ?
ಏ ಹೋಗ್ಯ.
ವರ್ಷ
ಬೋಲ ಮಾಮ.
ಎಲ್ಲ ತಯಾರಿ ಅಂತೂ ಆಯ್ತು.
ಹಾ.
ನನಗೂ ಯಾಕ ಜರ ಒಂದು ನೈಂಟಿ ಹೊಡೆದ್ರೊಳಗೆ ಜರ ಮನುಷ್ಯಾಗ ಕದಲ್ ಬಿದಲ್ ಆಗ್ಲಕತ್ತದ.
ಆತ ಆತ. ಹಾ,
ಆ ಮಗನಿಗೆ ಕರಿಬೇಕಲ್ಲ ಈಗ,
ಕರ್ಕೊಂಡ್ ಬಾರು ಮಾಮ.
ನಾನೇ ಕರಿಲ
ಏ ಕರ್ಕೊಂಡ್ ಬಾ ಮಾಮ.
ನೋಡುವ, ಮತ್ತೇನ್ರ ಅಂದಾನತ್ತೀನಿ.
ಏ ಕರ್ಕೊಂಡ್ ಬಾ ಮಾಮ, ಇದು ಫುಲ್ ಹಾಕಿ ಬಿಡಮ್.
ಹಾಕೇ ಬಿಡ ಮಂದಿ.
ಏ ಹಾಕಿ ಪಕ್ಕ ಕೇಳಮು.
ಇದೇ ನಿನ್ ದುಬೈದಾರು ಅಲಾ ಮಗನ,
ಏ ಇದೇ ದುಬೈದಾರು ಪೂರ ಹಾಕಿ ಬಿಡಮ್. ಹಾಕಿ ಕೇಳ ಮಗನಿಗೆ.
ಹಾಕೇ ಬಿಡ ಮಂದಿ.
ಏ ಹಾಕಿ ಬಿಡಮ್, ಕರ್ಕೊಂಡ್ ಬಾ ಮಾಮ ಜಲ್ದಿ.
ನಾ ಹೋಲೆ
ಏ ಹೋಯ್ ಬಾ ಜಲ್ದಿ, ಹೋಯ್ ಬಾ ಮಾಮ.
ಕರ್ಕೊಂಡು ಬರ್ಲೆ
ಏ ಕರ್ಕೊಂಡ್ ಬಾ ಮಾಮ,
ನೋಡುವ. ಮುಂದಿನ ಜವಾಬ್ದಾರಿ ಮಗನೇ ನೀನೇ ಹೊತ್ಕೋಬೇಕು.
ಹೋಗೋ ಮಾರ, ಕರ್ಕೊಂಡ್ ಬಾ.
ನಿಶಾ ನನಗೈತಂದ್ರ ಮಗನ ಬೈದ್ ಬಿಡವನ.
ಏ ಮ್ಯಾಡ್ ಮೆಟ್ಲು ಹೊಡೆಕತ್ತಿ, ಕರ್ಕೊಂಡ್ ಬಾ ಮಾಮ.
ಹೋಲ್ಯಾ ನೋಡುವ, ಹೋಲ್ಯಾ
ಏ ಹೋಯ್ ಬಾ, ಹೋಯ್ ಬಾ ಮಾಮ. हो इसकी माँ का होता नहीं जाता. जा मामा जल्दी.
ಒಂದ್ ಸ್ವಲ್ಪ ತೋತಿನ
ए जा बे जल्दी जा, हो ಕರ್ಕೊಂಡ್ ಬಾ.
ಜನ
ಹೌದಾ?
ಎಲ್ಲ ಮಗನ ಇವತ್ತು ಯಾರು ಅನ್ನೋದು ಗೊತ್ತೇ. ಈ ಕಾಲು ಒಂದು ಅಬ್ಬಬ್ಬ ಓ ಇಲ್ಲೇ ಕೂತಾರಲ್ಲ.
ಹಿಂಗ್ಯಾಕ್ ಮಾಡತ್ತ ನಿಮ್ಮಪ್ಪ?
ಯವ್ವ ಮಗಳೇ,
ಆಪ.
ನಿನ್ನ ದೋಸ್ತಗ ಸುಮ್ಮ ಜರ ಮ್ಯಾಗ ಟೈರಿಸ್ ತೋರಿಸ್ಬೇಕಂತ ಮಾಡಿದ್ದೆ, ಜರ ಕಳಿಸ್ತೀನಿ ನೋಡವ.
ಹ್ಮ್. ಹಾ. ಅಪ್ಪ, ನೀ ಯಾಕೆ ಹಿಂಗ ಅಳ್ಗಾಡ್ಲತ್ತಿ?
ನಾ ಯಪ್ಪ ನಾ ಸೀದಾ ತಿನ್ನವ. ಹ್ಞೂ ನಾ
ಹ್ಮ್.
ಏನ್ ಹಿಂಗ್ಯಾಕ್ ಮಾಡತ್ತ ನಿಮ್ಮಪ್ಪ?
ಸೀದಾ.
ಏನಾಗ್ಯದ ಅಂಕಲ್? ಯಾಕ್ರಿ ಹಿಂಗೆ ಮಾಡತ್ತೀರಿ?
ಏ ಏ ಇದು ಏ ಬಳಕಲ, ನಾ ಸೀದಾನೇ ದಿನೋ.
ಏನ್ರಿ ಏನ್ ಸಿಗತ್ತೀರಿ ಹಿಂಗೆ ಕಾಡತ್ತೀರಿ?
ಮ್ಯಾಳಿಗೆ ಮ್ಯಾಲ ನಿಂದ್ರಿಸಿ ಒಟ್ಟು ನಮ್ಮ ಊರು ತೋರಿಸ್ಬಿಡ್ತೀನಿ ನಾ.
ಏನಪ್ಪ?
ಏ ನಾ ಹೋಗಿಲ್ಲ ನೋಡ್ ಮ್ಯಾಗ.
ಏಯ್ ಏಯ್ ಬಡ್ಕಲ, ನನಗಂಜತೆ ಅನ್ನಿ
ಓ ನಿಮ್ಗೆ ಅಂಜಾರಿ, ನಾ ಬರಂಗಿಲ್ರಿ ಮ್ಯಾಗ.
ನೋಡುವ.
ಅವ್ರು ನೋಡಿ ಹೆಂಗ್ ಮಾಡತ್ತಾರ, ನಾ ಮ್ಯಾಗ ಹೋಲೆ.
ನಾ ಏನು ಮಾಡಿ ನಾ
ನೋಡ್ರಿ ಏನ್ರ ಪ್ಲಾನ್ ಮಾಡ್ಯಾರ ನೋಡಿ ಸುಮ್ಮನೆ.
ನಾ ಯವ್ವ ಮಗಳೇ
ಹಾ.
ನಿಮ್ಮ ಅಪ್ಪನ್
ಕಳಸ್ನಿ.
ಹೋಗಿ ಆದ್ರೂ ಬಾ.
ಕಲ್ಯಾಣಿ, ನಿಮ್ಮ ಅಪ್ಪಂದ ಯಾಕೆ ಚೇಂಜ್ ಆಗ್ಯದಲ್ಲ ಪೂರಾ?
ಅದ್ ಬಿಡು, ನೀನ್ ಹೋಗಿ ಆದ್ರೂ ಬಾ ಅಲ್ಲ ಮತ್ ಸುಮ್ಮನೆ.
ಇಲ್ಲ ಅವ್ರು ಮಾತಾಡೋದು ಮಾಡೋದು ನೋಡ್ರಿ ನಮ್ಗೆ ಎರಡು ಬರಾಕತ್ತದ.
ಏಯ್
ಅಂಕಲ್ ಬರಲ್ರಿ, ನಾ ಬರಲ್ಲ ಹೇಳೋದು ಗೊತ್ತಾಗ್ತಿಲ್ಲ.
ನೀನ್ ಹೋಗ್ಬಾ ಮೊದ್ಲು.
ನೀನು ಹಂಗೆ ಮಾಡ್ತಿಲ್ಲ ನಿಮ್ಮ ನಿಮ್ಮ ಅಪ್ಪನ
ಹ್ಯಾಂಗೋ ಏಯ್ ಸಿಟಿ ಸಿಟಿ ಒಳಗಿರ್ತೀರಿ ನೀವು,
ಸಿಟಿ ಒಳಗಿದ್ದಾರ
ನಾವು ಹಳ್ಳ್ಯಾಗ ಹೆಂಗಿರ್ತೀವಿ ಅನ್ನೋದು ತೋರಿಸ್ಬೋದು.
ಹ್ಮ್.
ಬಾನಿ
ನೋಡ್ರಿ ನೋಡ ಮತ್ ನಿನ್
ಹೋಗ್ಬಾ.
ಕರ್ಕ
ಮಾತು ಹೊಂಟಿನ.
ಹ್ಮ್.
ಕರ್ಕೊಂಡು ಹೋಗ್ಲಿವ.
ಹೋಗಪ್ಪ. ಹಾ, ಎಲ್ಲಾ ತೋರ್ಸು, ಏನೇನ್ ತೋರ್ಸೋದ.
ಹಾಂ ಹಾಂ ಇಂಗ್ಲೀಷ್ನಾಗ ವೆರಿ ವೆರಿ ಗುಡ್. ಬಾ.
ಸಾವ್ಕಾಸ ಹೋಗ್ರಿ ಮೊದ್ಲು.
ಹ್ಞೂ
ಹೋಗು, ಮ್ಯಾಲೆ ಅಲ್ಲ, ಜಾಸ್ತಿ ದೂರ ಇಲ್ಲ.
ಬಾರೋ.
ಸುಮ್ಮನೆ ಹೋಗು.
ಏಯ್ ನೀ ಬಾರೋ.
ಹೋಗ್. ನಮ್ಮಪ್ಪ ಯಾಕೆ ಇಷ್ಟೊಂದು ಫೋರ್ಸ್ ಮಾಡಿ ಕರ್ಕೊಂಡು ಹೋದ ಅವನಿಗೆ? ನಾನು ಹೋಗಿ ನೋಡ್ತೆ.
ಅಂಕಲ್ ಏನಿದು?
ಏ ಸುಮ್ಮ ನಮ್ಮ ಹಳ್ಳಿ ಜೀವನದಾಗ ಇದು ದುಬೈ ದುಬೈ ಅದ, ನೀ ಸುಮ್ಮ ಕುಂದ್ರು.
ದುಬೈ ಇದ್ರ ನಾ ಏನ್ ಮಾಡ್ರಿ? ನಾ ಕೊಡಲ್ರಿ,
ಏಯ್ ಏಯ್ ಹ್ಯಾಂಗ ಸಿಟ್ಟಾಗಿ ಜೀವನ ಮಾಡ್ತಿರುವಲ್ಲೇ, ಬಾರೋ.
ನಾ ಕೊಡಂಗಿಲ್ರಿ.
ನಿನ್ನ ಧೈರ್ಯ ಎಷ್ಟು? ನಾ ಇವತ್ತು ಏ ಕುಂದ್ರ
ದುಬೈ ಮಾಮ ಹೇಳ್ರಿ ನೀವರೇ.
ಕುಂದ್ರ ಮಾರ, ಕುಂದ್ರ ಕುಂದ್ರ
ಏ ನಾ ಕೊಡಲ್ಲ ಮಾರ.
ಲೌಕರ, ನೀ ಬಂದಿದ್ ಪಾಡೆ ಆಯ್ತು.
ಕುಂದ್ರ ಕುಂದ್ರ.
ಏ ನಾವಲ್ಪ ನೋನು ಯಾಕೆ ಇದು ನೋಡೋದ.
ಏ ಅಮೃತ ಅಲ್ಲ ಅಮೃತ.
ಅಮೃತ ಬೆಳ್ಳಿ ಕುಡಿದ ಮೇಲೆ ಯಾಕೋ ಹಳೆ
ಯಾ ಮಾವ, ಏ ಮಾಮ ಜಲ್ದಿ ಕೇಳು, ಕುಡ್ಸು ಜರ, ಕುಡ್ಸು ಕುಡ್ಸು ಮಾಮ, ಜಲ್ದಿ ಕೇಳು.
ಕುಡಿಸ್ಲೆ ಕುಡಿಸೇ ಬಿಡಮ್ಮ.
ಏ ಕುಡ್ಸ ಕುಡಿಸ್ತೇನ.
ಏ ಇದು ಯಾರು ಕುಡಿತಾರ್ರಿ? ಯಾವತ್ತು ತಂದಿರೋದು?
ಏಯ್ ಉತ್ತಪ್ಪ ಏನಂತ ತಿಳಿದದು?
ಏ
ದುಬೈ ದುಬೈದದ ಬರೇ ಟೆಸ್ಟ್ ನೋಡಿ ಬರೇ.
ಟೇಸ್ಟ್ ನೋಡು, ಅಮೃತ ಅದ ಅಮೃತ.
ಹ್ಮ್ ಇಡೀ ಟೆಸ್ಟ್ ಸುಮ್ಮ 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 ಒಂದ್ಸಲ ಟೆಸ್ಟ್ ನೋಡಿ.
ಏ ವಲ್ರಿನಾ.
ನೀ ಸಿಟಿ ಮನುಷ್ಯ ಅನ್ನೋದು ಗೊತ್ತೇ ಆಗ್ತಿಲ್ಲ ನಮಗ.
ಕುಡ್ಸು ಮಾಮ, ಜಲ್ದಿ ಕುಡ್ಸು.
ಏ ಏನ್ ಏನ್ ಕುಡ್ಸು?
ಈಗ
ಏ ಅಮೃತ ಅಮೃತ
ಏ ವಲ್ರಿನಾ
ನಿನಗೆ ಗೊತ್ತಾಗಲ್ಲ, ಸೋಮಿಡಿನಿ.
ಅಂಕಲ್ ಬ್ಯಾಡ್ರಿ.
ನೀ ನೀ ಹಿಡಿದ್ರ ನೋಡು, ಕೈಯಾಗ ಹಿಡಿದ್ರ ನೋಡು,
ಅಮೃತ.
ಏ ಕುಡಿಯಲ್ರಿ ನಾ,
ಆ ಮಜಾನೇ ಬೇರೆ. ನೀ ಹಿಡಿದ್ರ ನೋಡು ಬರೇ.
ನಾ ಕುಡಿಯಲ್ರಿ ಅಂಕಲ್.
ಏ ಉತ್ಸವ ಸೋಮ್ ಈಗ
ನೋಡ್ರಿ ನಿಮ್ ಮಗಳು ಮತ್ತ
ಏ ದುಬೈ ಥಮ್ಸಪ್ ಅದ, ದುಬೈ ಥಮ್ಸಪ್.
ಮ್ಯಾಗ ಈಗ ಎರಡು ಶೇಂಗಾದ ಕಾಳು ಹಾಕೋ, ಗೊತ್ತಾಗಲ್ಲ.
ಹ್ಮ್
ಬೈತಾಳ್ರಿ.
ಏ ಸೋಮ್, ಏ ಅಕ್ಕಿಗೆ ಯಾಕೆ ಹೇಳ್ತೋ ಸೋಮ್?
ಕುಡಿ ಮಾಮ, ಕುಡಿ ಕುಡಿ ಕುಡಿ, ದುಬೈ ಥಮ್ಸಪ್ ಅದ, ಕುಡಿ.
ಸೌಕರ ಎತ್ತು ಎತ್ತು. ಹೌದು ಲೇ, ಹೌದು.
ಹೌದು ಹುಲಿಯ, ಹೌದು ಹುಲಿಯ.
ಹ್ಮ್ ತೋ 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 ಎತ್ತ ಸೌಕರ ಎತ್ತು ಯಾವ. ಹ್ಮ್ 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 ಲೇ ಹಳೆ
ಯಾ ಮಾವ,
ದುಬೈ ಮಾಮ ಯಾವತ್ತು ತಂದಿದ್ದು ಬ್ರ್ಯಾಂಡ್ ಎಟ್ ಕೈ ಅದಲ್ಲ.
ಏ ಮೊನ್ನೆ ತಗೊಂಬಂದಿ ಕೈ ಅಲ್ಲ, ಅಮೃತ ಅದ ಅಮೃತ. ಏನ್ ಕುಡಿ ನೋಡು, ನೋಡು ಕುಡಿ ಕುಡಿ, ಇನ್ನೊಂದು ಕುಟಕ ನೋಡು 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 ನೋಡು.
ಎತ್ತು ಎತ್ತು
ಎತ್ತು ಎತ್ತು ಎತ್ತು ಎತ್ತು ಎತ್ತು ಎತ್ತು
ಮಗ ಕುಡ್ದಂಗ ಕಾಣ್ತಾನೆ ಮಗ. ಅದ ಮಗನೇ.
ಕುಡಿಬೇಕು.
ಏ ಏ ಇವನು ಅವನ ಪಕ್ಕ ಕುಡ್ಕನಪ್ಪ ಮಗ ಇವ.
ಏ ಕುಡಿ ಮಾಮ, ಸುಮ್ಮನೆ ಕುಂದ್ರು ಕುಡಿ. ಏ ಕುಡಿ ಮಾಮ, ಕುಂದ್ರು.
ತೋ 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 ಏ ಏ ಏ ಏ ಮಗ ಪಕ್ಕ ಕುಡ್ಕನಪ್ಪ ಮಗ.
ಏ ಸುಮ್ಮನೆ ಕುಂದ್ರು ಮಾಮ,
ಏ ಯಾ ನೀ
ಹೆಂಗಂತೆ?
ಸುಮ್ಮನೆ ಕುಂದ್ರು.
ಹ್ಮ್ ಹ್ಮ್ ಹ್ಮ್
ಏನಂದ ಮಾಮ ಇನ್ನೊಂದ್ ಪ್ಯಾಕ್ ಇನ್ನೊಂದ್ ಪ್ಯಾಕ್ ಹಾಕು, ಇನ್ನೊಂದ್ ಪ್ಯಾಕ್ ಹಾಕು.
ಏ ಏ ನೋಡಲ್ಲ, ಭಾಳ ಆಗಿತ್ತು ಸುಂದ ಬಿದ್ದಿತ್ತತಿ ನೀವು.
ಏ ಏನಾಗಲ್ಲ ಮಾಮ.
ಎಲ್ಲಿತ್ತಂದ್ರೆ ಇವನು ದುಬೈ ದುಬೈ ಅಂತ ಹೇಳಿ ಭಾಳ ನನಗೂ ಯಾಕ ಒಳಗೆ ಮೈ ನಡಗಣಗಲ್ಲ.
ಏಯ್
ಹಾಂ ಏ ಏ
ಮಾಮ ಇನ್ನೊಂದ್ ಪ್ಯಾಕ್ ಹಾಕು.
ಏ ಕುಡಿ
ಕುಡಿ.
ನೋಡಗ ಏ ಎತ್ತ ಸಂಕರ ಎತ್ತ ಎತ್ತ ನೀ ಸುಮ್ಮ ಕಡಿ.
ಏನ್ ನೋಡ್ತಿ ಕುಡಿ.
ಏ ಮಾಮ, ಹೌದು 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 ಹೌದು
ಹೌದಲ್ಲ ಹೌದಾ? ಏ ಕಣ್ಮುಚ್ಚ ಕಣ್ಮುಚ್ಚ ಶಬಾಷ್.
ದುಬೈ ಮಾಮ ಇನ್ನೊಂದು ಬಾಟ್ಲಿ ತರ್ಸು.
ಹೌದು ಹೌದು ಹೌದು.
ಮಾಮ ಇನ್ನೊಂದು ಬಾಟ್ಲಿ ತರ್ಸು.
ಏ ಮಾಮ ಇನ್ನೊಂದ್ ಪ್ಯಾಕ್ ಹಾಕು. ಅಂದಾಗೆ ಹೇಳ್ತಾನ ಇವ, ಅಂದಾಗೆ ಹೇಳ್ತಾನ. ಇನ್ನೊಂದ್ ಪ್ಯಾಕ್ ಹಾಕು ಹಾಕು
ಹೇಳ್ತಾನಂದಿ? ಏ ಹೇಳ್ತಾನಂದಿ?
ಕಟ್ ಮಾಡು.
ಹಾಕು.
ಕೇಳಂದಿ?
ಏ ಪಕ್ಕ ಕೇಳ ಮಾಮ.
ಏನ್ ನೀನೇ ಕೇಳ್ತೀನಿ ನೋಡು, ನನಗೆ ಯಾಕ ಧೈರ್ಯ ಸಾಲಲಾಗ್ಯದ.
ಮಾಮ ಮಾಮ ಇನ್ನೊಂದ್ ಪ್ಯಾಕ್ ಹಾಕು ಅಂದ್ರೆ
ಹ್ಞೂ ಲೇ ಭಾಳ ಕುಡ್ದಂದ್ರೆ ಇವನು ನಮಗೆ ಹಾಕೊಂಡು ಹೊಟ್ಟೆನತ್ತೀನು.
ಇಲ್ಲ ಮಾಮ, ಏನು
ಹ್ಞೂ
ದುಬೈ ಮಾಮ ಹಾಕು ಪ್ಯಾಕ್ ಇನ್ನೊಂದು ಹೇಳತ್ ನೀ ಗೊತ್ತಿಲ್ಲ.
ಅಯ್ಯಪ್ಪ ಏ ಬೇಡ
ಏ
ಹ್ಮ್
ಬೇಡ ಏ ಏ ಬೇಡ ಈಗ ಲೇ.
ತಗೋ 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 ಮಾಮ. ಏ ಮಾಮ, ಏ ಮಾಮ ಕುದುರೆ ಏಳಲ್ಲ ಈಗ ಕೇಳ, ಪಕ್ಕ ಕೇಳು.
ಹ್ಞೂ ಕೇಳಂದೆ?
ಏ ಕೇಳ ಬಿಡು ಪಟ್ನೆ ಕೇಳ ಮಾಮ.
ಕೇಳೇ ಬಿಡ್ತೀನಿ ಅವನು ಅವನ ಮಗನಿಗೆ. ಲೈ ನೀ ಹೌದು.
ಏ ಯಾರಿಗ್ಲೇ ಮರ್ಯಾದಿ
ಹ್ಞೂ ಇವನು ಏ ತಮ್ಮ.
ಏ
ಹೇಳು ದುಬೈ ಮಾಮ ಹೇಳು
ಹ್ಞೂ
ಏ ನಮಗ ಅಲ್ಲಾಗತ್ತಾನ ಮಾರ, ನಮಗ ಅಲ್ಲಾಗತ್ತಾನ ನನಗ.
ಮರ್ಯಾದಿ.
ಏ ತಮ್ಮ ಏ ತಮ್ಮ ಇಲ್ಲಿ ಕೇಳ.
ಹ್ಮ್ ಅದೇ. ಹಾ
ನೀ ಹೌದು ಹೌದು ಅಂತಿನ್ನ, ನೀ ಇವತ್ತು ಗೊತ್ತೇ ಆತ, ನೀ ಹೌದು ಹೌದು ಅಂತಿನ್ನ.
ಹಾ ಹ್ಮ್
ಏನಂತಿ?
ನಾ ಇಲ್ಲ ಅಂತೀನಿ.
ಏ ನಾ ನಿನಗ ಒಂದು ಪ್ರಶ್ನೆಗೆ ಉತ್ತರ ಕೇಳ್ತೀನಿ, ಏನಂತಿ?
ಕೇಳ್ರಿ ಕೇಳ.
ನೀ ಯಾರು?
ನಾ ಬಡ್ಕಲ್ಲ,
ಏ ಬಡ್ಕಲ, ನೀ ಯಾರು?
ನಾ ಬಡ್ಕಲ್ಲ.
ಬಡ್ಕಲ ಬಡ್ಕಲ ನನ್ನ ಮಗಳು ಕೂಡ ಯಾಕೆ ಬಂದೆಪ್ಪ?
ಹಾ
ನಿಮ್ಮ ಮಗಳು ಬೈತಾಳ ಹೇಳ್ರ.
ಅಯ್ಯೋ, ಕುಡ್ದು ಬಿಟ್ಟನ್ ಮೊದ್ಲೇ ಖರೆ ಹೇಳಿದ್ರೆ ಏನ್ ಮಾಡ್ಲಿ? ಸುಮ್ಮನೆ ಕುಡಿಯೋಕ್ ಹೋಗ್ಯಾನ.
ಏ ನಿಂದ್ರು ಕುಡ್ಬೇಡ.
ಏ
ಏಯ್ ಹೇಳಿದ್ ಕೇಳ, ಇಡು ಇಡು.
ಅಂಕಲ್ ಬಿಡ್ರಿ ಮತ್ತೆ ಹೇಳ್ತೀನ.
ಹ್ಮ್
ನಾ
ಯಾಕೆ ಬೈತಾಳ ನನ್ನ ಮಗಳು?
ಯಾಕೆ ಬೈತಾಳ ಅಂತಂದ್ರಿ
ಹ್ಮ್
ನಮ್ ಸಸಿ ಯಾಕೆ ಬೈತಾ ನಿನಗ?
ಅದೆಲ್ಲ ನಿಮಗೆ ಎದಕ್ ಬೇಕು
ಏ ನಿಂದ್ರ.
ಏ ನಮ್ಮ
ಹೇಳ್ತೀನಿ ರೀ. ಅಂಕಲ್
ಹೇಳಬೇಕು ಹೇಳಬೇಕು.
ನಿಮ್ಮ ಮಗಳಿಗೆ ನಾ ಏನಾಗ್ಬೇಕಂತಂದ್ರ
ಹ್ಮ್ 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 ಅದು ಹೇಳ್ಬೇಕು.
ಹಾ ಇಲ್ಲ ಪಾಯಿಂಟ್
ಹ್ಮ್
ದುಬೈ ಮಾಮ
ಹೇಳಬೇಕು. ಅದೇ
ಲವರ್ ಆಗ್ಬೇಕ್ ನಾ.
ಹಾ
ಏನಾಗ್ಬೇಕತ್ತ? ಲವರ್ ಆಗ್ಬೇಕಾ? ಆ ಏಲೇ ಅಯ್ಯೋ ದೇವ್ರೆ, ನನ್ನ ಮಗಳಿಗೆ ಲವರ್ ಆಗ್ಬೇಕಾ?
ಲವ್ವರ ಮಾಮ
ಅಲ್ಲ ಅವನು ಏಯ್ ಕಳ್ಕೊಂಡು ಅಲ್ಲೇ ನೀ ಕಳ್ಕೊಂಡೆ ಎಲ್ಲ ಮಗನೇ.
ಮಾಮ.
ದುಬೈದಾರು ಕೆಲಸ ಮಾಡಲಿಲ್ಲ ಮಗನೇ ಅದು.
ನೋಡಿ
ಲೇ ಲೇ ಲೇ
ನಿಂದ್ರ ಕಲ್ಯಾಣಿ, ನಿಂದ್ರ, ಇನ್ನೊಂದು ಪೆಗ್ ಹೋದ್ ನಿಂದ್ರು.
ಹೇಳ ಲೇ ಹೇಳ ಮಗನೇ. ಏ ಯಾತೋಲೆ ಅವನಿಗೆ ಸಾವ್ಕಾರ ಹಿಡಿ ಕೈ ನಂದು.
ಅಂಕಲ್ ನಾ ಹೋಗಿ ಬರ್ತೀನಿ.
ಏ ಏ ಏ ನಿಂದ್ರ ಮಗನೇ, ನಿಂದ್ರ ಅಲ್ಲಿ ಮಗನೇ.
ಬರ್ತೀನಿ ಕಲ್ಯಾಣ್ ಅಂಕಲ್, ಹೋಗಿ ಬರ್ತೀನಿ ರೀ ಅಂಕಲ್. ಬಿಡ್ರಿ,
ಈಗ ಈ ಮಗನಿಗೆ ಬಿಡಬೇಡ, ನಾ ಬರ್ತೀನಿ ತೆಳಗ.
ಕೆಳಗೆ ಬರ್ರಿ.
ಏ ಸೌಕರ ಬಾ, ಇವತ್ತು ಅವನಿಗದ ನನಗದ ಮಗನಿಗೆ.
ಹಿಂಗ್ಯಾಕ್ ಮಾಡಕತ್ತಿ?
ಏ ಬಾರೋಲೆ ನಿನ್ನ ದುಬೈ ದಾರುನ ಮಗನೇ. ಇವತ್ತ ಇವತ್ತ ಈಗ ಕರೆ ಕರೆ ಆಗ್ಬೇಕು, ಸುಳ್ಳಿ ಸುಳ್ಳಾಗಬೇಕು.
ಬಿಡು, ಕೈ ಬಿಡು ಕಲ್ಯಾಣಿ.
ಏ ಬಾರಲೆ, ಏ ಬಾರೋ ಎಲ್ಲ ಮಗ ಕಡೆ. ಏ ಸೌಕರ ಬಾ.
ಬಾ ಯವ್ವ, ಆ ಮಗನಿಗೆ ಇವತ್ತದ ನನಗದ ಅವನಿಗೆ. ಬಾ ಒಳಗೆ ಹೊರಗೆ ಬಾರ, ನೀವು ಒಳಗೆ ಕರ್ಕೊಂಡ್ ಮಾಡ್ತೀರಿ.
ಹ್ಞೂ ಬಾರೋಲೆ. ಏಯ್ ಏಯ್ ನಿನ್ನ ಅವನು ಗೆಳೆಯ ಅಂತ ಹೇಳ್ತಿ, ಮಗನಿಗೆ ಒಳಗೆ ಕರ್ಕೊಂಡು ಹೋಗ್ತೀಯ ಅಂದ್ರೊಳೆ.
ಯಾ ಯಾಕ್ರಿ ಅಂಕಲ್?
ಲೇ ನಿನ್ನ ಅವನು ಗೆಳೆಯ ಅಂತ ಹೇಳ್ತಾಳ ಮಗಳು. ನನ್ನ ಮಗಳೇ ನನಗೆ ಮೋಸ ಮಾಡ್ತಾಳ.
ಏ ಗೆಳೆಯ ಅದೇನ್ರಿ, ಕೇಳ್ರಿ.
ಏ ಸೀದಾ ನೀ ಮಗನೇ ಮನ್ಯಾಗ ಹೋದೆ ನಿನ್ನ ಅವನು ಬಡ್ಗಿ ತೋಡಿ ತಲೆ ಹೊಡೆದು ಬಿಡ್ತೀನಿ ಮಗನ ನಿಂದು.
ಏನ್ ಮಾಡ್ತೀರಿ ದುಬೈ ಅಂಕಲ್?
ನೀವು ಹೋಗಿ ಸೀದಾ ಒಳಗೋ.
ಹೇಳ್ರಿ
ನಿಮ್ಮ ಅವನು ಲೇ ಹಿಡಿಯ ಮಗನಿಗೆ ಮನ್ಯಾಗ ತೋಬೇಡ. ಏ ಬಡ್ಕಲ, ನೀ ಮನ್ಯಾಗ ಬಂದೆ ಮಗನೇ ಇಟ್ಟು ಬಿಡ್ತೀನಿ ಏಟ. ಏನಂತ ಹೇಳ್ದೋ?
ಕಲ್ಯಾಣಿ, ಹೇಳಿ ನಿಮ್ಮ ಅಪ್ಪಗ.
ಏ ಕಲ್ಯಾಣಿ ಕಲ್ಯಾಣಿ ಹೆಸರು ಇಟ್ಟಿದ್ದಕ್ಕ ನೀನು ಅವನು ನನಗ ಕಲ್ಯಾಣ ಮಾಡಾಕತ್ತೆ.
ಹೋಗ್ತೀನಿ
ಏ ಮಗನೇ ಬಾರೋ.
ಕಲ್ಯಾಣಿ.
ಏ ಕಲ್ಯಾಣಿ ಬೆಟ್ಟದ ನಿನ್ನ ಅವನು ನಡೀತ ನಡಿ ಆ ಮಗನೇ, ನಡಿ ನಡಿ ಆ ಮಗನೇ.
ಮಾಮ, ಏ ಮಾಮ,
ನೀ ಏನಂತ ತಿಳಿದಿ? ಏಯ್
ಏ ಮಾಮ, ಮಗ ಹಡ್ಸಿ ಮಗನೇ ಹೊರಗಾಕ್,
ಹೊರಗಾಕ ಅವನು ಅವನು ನೀನು ಅವನು ಲೇ ನಿನ್ನ ಅವನು ಮಗಳ ಅಂತೇಳಿ ನನಗೆ ಮನೆ ಮನೆ ಹೋಗ್ತಿಲ್ಲ.
ಹೊರಗಾಕ್ ಮಗ.
ನಡಿ ಮನೆಗೆ, ನಡೆ ಒಳಗ. ಬೆಟ್ಟ ನಿಮ್ಮ ಅವನು ಸೌಕರ, ನೀ ಸೋಮ ಸೀದಾ ಇದಕ್ಕೆ ಸಾಕ್ಷಿ ಹೇಳ್ಬೇಕು. ಇವತ್ತು ಈ ಮಕ್ಕಳಿಗೆ ಒದ್ದು ಹೊರಗೆ ಹಾಕ್ತೀನಿ.
ಹಾಕಾಮ ಹಾಕದೆ.
ಹ್ಮ್ ಏಯ್ ನೀ ಏನು ಹಾಕದಂತ ಹೇಳ್ತೋ ಪರ್ಶ್ಯ, ನಡಿ ಮಗನ ಒಳಗ.
ಏ ಮಾಮ ಬಂದ ಮಾಮ ಬಂದ.
ನೀನು ಅವನು ಅವನು ಮುಂದೆ ಬಂದವ್ರಿ ಒದ್ದೆ ಬಿಡ್ತೀನಿ ಮಕ್ಕಳಿಗೆ. ಏಯ್ ಸೌಕರ ನಡಿ ಒಳಗ ನಡಿ ನಡಿ.
ನಡೆ ಮಾಮ, ನಡೆ ಮಾಮ.
ಅವನು ಅವನು ಒಂದ್ ಜರ ಚಾ ಕುಡಿದ್ರೆ ಜರ ಕಂಟ್ರೋಲ್ ಆತಂತ ಹೇಳ ಮೊನ್ನೆ.